ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರಲ್ಲಿ ಪುನರುಜ್ಜೀವನದ ಕೊಡುಗೆಯನ್ನು ತಿಳ್ಕೊಳ್ಳುವ. ಪುನರುಜ್ಜೀವನದ ಕೊಡುಗೆ ಹದಿನೈದು ಅಂಕಕ್ಕೆ ಕೇಳಿದರೆ, ಪುನರುಜ್ಜೀವನದ ಭೌಗೋಳಿಕ ಅನ್ವೇಷಣೆಗಳು ಕೂಡ ಪ್ರಶ್ನೆಯಲ್ಲಿದೆ. ನಾವು ಈಗಾಗಲೇ ಪುನರುಜ್ಜೀವನಕ್ಕೆ ಪುನರುಜ್ಜೀವನ ಉಂಟಾಗಲು ಕಾರಣವಾಗಿರುವಂತಹ ವಿಚಾರಗಳನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಹದಿನೈದು ಅಂಕಕ್ಕೆ ಬಂದಿದೆ. ಇವತ್ತು ಪುನರುಜ್ಜೀವನದ ಕೊಡುಗೆಯನ್ನು ನೋಡಿಕೊಳ್ಬೇಕು. ಪುನರುಜ್ಜೀವನದ ಕೊಡುಗೆಯನ್ನು ನೋಡುವ. ಇದು ಪುಟ ಸಂಖ್ಯೆ ಹನ್ನೊಂದರಲ್ಲಿದೆ ನೋಡಿ. ಪುಟ ಸಂಖ್ಯೆ ಹನ್ನೊಂದರಲ್ಲಿ ಪುನರುಜ್ಜೀವನದ ಕೊಡುಗೆಗಳ ಬಗ್ಗೆ ಇದೆ. ಪುನರುಜ್ಜೀವನ ಅಂದರೆ ಮರುಹುಟ್ಟಾಗುವಂಥದ್ದು, ಪುನರ್ಜನ್ಮ ಆಗುವಂಥದ್ದು, ಮರುಜೀವನ ಉಂಟಾಗುವಂಥದ್ದು. ಇದಕ್ಕೆ ಕೊಡುಗೆಗಳೇನು ಅಂದರೆ ಮಾನವತಾವಾದ, ಡಾಂಟೆ, ಪೆಟ್ರಾಕ್, ಬೊಕಾಸಿಯೋ, ಮೆಕೆವೆಲ್ಲಿ, ಎರಾಸ್ಮಸ್. ಪುನರುಜ್ಜೀವನಕ್ಕೆ ನೀಡಿದ ಕೊಡುಗೆಗಳನ್ನು ನಾವು ಇವರುಗಳೆಲ್ಲ ಹೆಸರುಗಳನ್ನು ಹೇಳಬೇಕು. ಮೊದಲನೇದಾಗಿ ಮಾನವತಾವಾದ, ಅದಾದ ಮೇಲೆ ಡಾಂಟೆ, ಮೂರು ಪೆಟ್ರಾರ್ಕ್, ನಾಲ್ಕು ಬೊಕಾಸಿಯೋ, ಆರು ಐದು ಮೆಕವೆಲ್ಲಿ, ಆರು ಎರಾಸ್ಮಸ್. ಮಾನವತಾವಾದ. ಇಟಲಿಯಲ್ಲಿ ವಿಚಾರವಾದಿಗಳ ಗುಂಪೊಂದು ಬೆಳೀತಾ ಇತ್ತು. ಎಲ್ಲಿ? ಇಟ್ಲಿ ಇಟಲಿಯಲ್ಲಿ. ಅವರು ಮಾನವನ ಐತಿಹಾಸಿಕ ಹಿತಕ್ಕೆ ಹೆಚ್ಚು ಮಹತ್ವವನ್ನು ನೀಡಿ ಪಾರಮಾರ್ಥಿಕ ಜೀವನವನ್ನು ತಿರಸ್ಕರಿಸಿದರು. ಆ ರೀತಿಯ ಜೀವನ ಬೇಡ, ಒಳ್ಳೆಯ ಹಿತಕ್ಕೆ, ಒಂದು ಮಾನವನ ಐತಿಹಾಸಕ್ಕೆ ಹಿತಕ್ಕೆ ಏನೇನು ಬೇಕು, ಇದು ಬೇಡ ಅದು ಬೇಡ ಅಂತ ಹೇಳಿ ಕೆಲವೊಂದನ್ನು ತಿರಸ್ಕಾರ ಮಾಡ್ತಾಯಿದ್ರು. ಲೌಕಿಕ ಜೀವನಕ್ಕೆ ಒತ್ತನ್ನು ನೀಡಿದರು. ಪುರಾತನ ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯದ ಅಧ್ಯಯನಕ್ಕೆ ಕರೆಯನ್ನು ಕೂಡ ಕೊಟ್ಟರು. ಅವರೇ ಮಾನವತಾವಾದಿಗಳು. ಅವರು ಮಾನವಿಕ ಶಾಸ್ತ್ರಗಳ ಅಧ್ಯಯನಕ್ಕೆ ಕರೆಯನ್ನು ಕೊಟ್ಟವರು. ಮಾನವತಾವಾದ ಎಂದರೆ ಭೂಮಿಯ ಮೇಲಿನ ಜೀವನಕ್ಕೆ ಆಸಕ್ತಿ ತೋರಿಸುವುದು ಮತ್ತು ಮರಣದ ನಂತರದ ಜೀವನವನ್ನು ತಿರಸ್ಕರಿಸುವುದು. ಧರ್ಮಕ್ಕಿಂತ ಲೌಕಿಕತೆ ಬಗ್ಗೆ ಒಲವನ್ನು ಬೆಳೆಸಿಕೊಳ್ಳುವುದು. ಮಾನವ ವಾಸ್ತವಕತೆ ವಾಸ್ತವತೆ ಸೌ ಸತ್ಯ ಇರ್ಬೋದು, ಸೌಂದರ್ಯ, ಪ್ರಕೃತಿ ಪ್ರೇಮ, ಅಭಿವ್ಯಕ್ತ, ಚರ್ಚ್, ಧರ್ಮ, ಪೋಪರ ಹಿಡಿತದಿಂದ ಮಾನವನನ್ನು ಮುಕ್ತ ಮಾಡುವುದು, ಜಾತ್ಯತೀತತೆ ಮಾಡುವುದು, ನಾವೆಲ್ಲ ಒಂದೇ ಎನ್ನುವಂಥ ಭಾವನೆಯನ್ನು ಬೆಳೆಸುವಂಥದ್ದು, ವ್ಯಕ್ತಿ ಸ್ವಾತಂತ್ರ್ಯ ಕೊಡುವಂಥದ್ದು, ಅದೆಲ್ಲ ಮಾನವನ ಕಣ್ಣ ಮುಂದೆ ಮಾಡುವುದು ಆಗಿತ್ತು ಅವರಿಗೆ. ಜಾತ್ಯತೀತತೆ, ವ್ಯಕ್ತಿ ಸ್ವಾತಂತ್ರ್ಯವನ್ನೆಲ್ಲ ಕೊಡುವುದು ಮಾನವತಾವಾದಿಗಳ ಉದ್ದೇಶ ಕೂಡ ಆಗಿತ್ತು. ಮಾನವನ ಗರಿಷ್ಠ ಹಿತ ಸಾಧಿಸಿ ಅವನ ವ್ಯಕ್ತಿತ್ವವನ್ನು ವಿಕಾಸಗೊಳಿಸುವುದು ಅವರ ಗುರಿ ಕೂಡ ಆಗಿತ್ತು. ಜೀವನ ಆನಂದಮಯ ದುಃಖಮಯವಲ್ಲ ಎಂದು ಸಾರಬೇಕಿತ್ತು. ಜೀವನ ಸುಂದರವಾಗಿದೆ, ಪರಲೋಕ ಹಿತಕ್ಕಿಂತ ಇಹ ಇಹಲೋಕವೇ ಉತ್ತಮ, ಐಹಿಕ ಸುಖಾನುಭವವೇ ಬಾಳಿನ ಗುರಿಯಾಗಿರಬೇಕು, ಆಧ್ಯಾತ್ಮಿಕ ಚಿಂತನೆ ನಿರರ್ಥಕ, ಇಹಲೋಕವೇ ಉತ್ತಮ ಎಂಬುದು ಅವರ ನಿಲುವಾಗಿತ್ತು. ಈ ರೀತಿಯಾಗಿ ಅವರ ಕೊಡುಗೆಯನ್ನು ಅವರು ನೀಡಿದ್ದಾರೆ. ತುಂಬಾ ಉತ್ತಮ ರೀತಿಯಲ್ಲಿ ಅವರು ಜೀವನಕ್ಕೆ ತುಂಬಾ ಸಹಾಯವನ್ನು ಮಾಡಿರುವಂಥವರು ಮಾನವತಾವಾದಿಗಳು. ಎರಡನೇದು ಡಾಂಟೆ. ಇಟಲಿಯ ಫ್ಲಾರೆನ್ಸ್ ನಗರದ ನಿವಾಸಿಯಾದಂತಹ ಡಾಂಟೆಯವರು ಪ್ರಸಿದ್ಧ ಮಾನವತಾವಾದಿಗಳು, ಕವಿ, ವಿದ್ವಾಂಸ, ರಾಜನೀತಿಜ್ಞ, ಹಾಗೆಯೇ ಚರ್ಚಿನ ದುರಾಚಾರಗಳನ್ನು ಕಳಂಡಿಸಿದವರು, ಅಂದರೆ ಖಂಡಿಸಿದವರ ಅವರು ಡಾಂಟೆಯವರು. ಇವರು ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿದರು. ಅವರು ಬಿಯಾಟ್ರಿಸ್ ಎಂಬ ತರುಣಿಯ ಮೋಹಕ್ಕೆ ಒಳಗಾಗಿ ಅವಳ ಸೌಂದರ್ಯದ ಅಭಿವ್ಯಕ್ತಿಯಾಗಿ ತನ್ನ ಕಾವ್ಯ ಲಹರಿಯನ್ನು ಹರಿದು ಬಿಟ್ಟರು. ಲಾವಿತಾನುವೋವಾ ಅಥವಾ ನವಜೀವನ ಎಂಬ ಕೃತಿಯನ್ನು ರಚಿಸಿದರು. Convivo, the Monarchy, On World Government, Lyrics, the Banquet ಮತ್ತು ಡಿವೈನ್ ಕಾಮಿಡಿಗಳು ಇವರ ಕೃತಿಗಳು. ಅವರ ಮೇರು ಕೃತಿ ಡಿವೈನ್ ಕಾಮಿಡಿಯಲ್ಲಿ ಮಾನವೀಯತೆ, ಪ್ರಕೃತಿ ಪ್ರೇಮ, ರಾಷ್ಟ್ರೀಯ ಐಕ್ಯತೆಗಳನ್ನು ಅಭಿವ್ಯಕ್ತಗೊಳಿಸಿದ್ದಾರೆ. ಇನ್ನು ಪೆಟ್ರಾರ್ಕ್, ಮಾನವತಾವಾದದ ಜನಕ, ಪ್ರಥಮ ಆಧುನಿಕ ಮಾನವ ಮತ್ತು ಪುನರುಜ್ಜೀವನದ ಪಿತಾಮಹ ಎಂಬ ನಾಮಾಂಕಿತಗಳಿಂದ ಹೆಸರಾದ ಪೆಟ್ರಾರ್ಕರು ಇಟಲಿಯ ಫ್ಲಾರೆನ್ಸ್ನ ಪ್ರಸಿದ್ಧ ಮಾನವತಾವಾದಿ, ಕವಿ, ವಿಮರ್ಶಕ ಹಾಗೆ ಬರಹಗಾರರು. ಈತ ಮಾನವಿಕ ಶಾಸ್ತ್ರ ಅಧ್ಯಯನಕ್ಕೆ ಮಹತ್ವವನ್ನು ಕೊಟ್ಟರು. ಎರಡು ಇನ್ನೂರಕ್ಕೂ ಅಧಿಕ ಗ್ರೀಕ್ ಮತ್ತು ಲ್ಯಾಟಿನ್ ಹಸ್ತಪತ್ರಿಕೆ, ಶಾಸನ, ನಾಣ್ಯಗಳನ್ನು ಕಲೆ ಹಾಕಿದರು. ಗ್ರೀಕ್ ಮತ್ತು ಲ್ಯಾಟಿನ್ನ ಕಲೆ ಸಾಹಿತ್ಯಗಳ ಪುನರುತ್ಥಾನಕ್ಕಾಗಿ ಅವಿರತವಾಗಿ ಶ್ರಮಿಸಿದರು. ಆತ ಬೊಲೋನಾದಲ್ಲಿ ಈಜುತ್ತಿದ್ದಾಗ ಲೋರಾ ಎಂಬ ತರುಣಿಯಲ್ಲಿ ಮೋಹಿತನಾಗಿದ್ದು, ಓದುತ್ತಿದ್ದಾಗ ಇರಬೇಕು, ಅವರ ಕಾವ್ಯಲಹರಿ ಅರಳಲು ಪ್ರೇಮ್ ಪ್ರೇರಣೆಯಾಯಿತು. ಅವರು ಅನೇಕ ಸುನೀತೆ ಹಾಗೂ ಪ್ರೇಮಗೀತೆಗಳನ್ನು ಕೂಡ ಬರೆದರು. ಮಧ್ಯಯುಗದ ಶಿಕ್ಷಣದ ಪದ್ಧತಿಯನ್ನು ಟೀಕಿಸಿ ಆಧುನಿಕ ಶಿಕ್ಷಣದಲ್ಲಿ ಮಾನವೀಯ ವಿಷಯಗಳು ಅಧ್ಯಯನಕ್ಕೆ ಕರೆ ನೀಡಿದರು. ಈತರು ಹೋಮರ್ ಕವಿಯ ಈಲಿಯಡ್ ಮತ್ತು ಒಡಿಸ್ಸಿ ಗ್ರಂಥಗಳನ್ನು ಇಟಾಲಿಯನ್ ಭಾಷೆಗೆ ಅನುವಾದವನ್ನು ಕೂಡ ಮಾಡಿದರು. ಹದಿನಾಲ್ಕು ಸಾಲುಗಳ ಸಾನೆಟ್ ಕವಿತೆಗಳಿಗೆ ಮಾನವ ಜನ್ಮ ದೊಡ್ಡದು, ಅದನ್ನು ಉತ್ತಮಪಡಿಸಿಕೊಳ್ಳುವುದು ಇನ್ನೂ ದೊಡ್ಡದು ಎಂಬುದು ಅವರ ಹೇಳಿಕೆಯಾಗಿದೆ.
ನಾಲ್ಕನೆಯ ಪಾಯಿಂಟ್ಸಲ್ಲಿ ಬೊಕಾಸಿಯೋ. ಬೊಕಾಸಿಯೋ ಪೆಟ್ರಾರ್ಕ್ನ ಶಿಷ್ಯ, ಪುನರುಜ್ಜೀವನ ಉಷಾತಾರೆಗಳಲ್ಲಿ ಒಬ್ಬ. ಈತ ಇಟಾಲಿಯನ್ ಭಾಷೆಯಲ್ಲಿ ದಿ ಡೆಕಾಮೆರಾನ್ ಎಂಬ ಮೇರುಕೃತಿ ರಚಿಸಿದ್ರು. ಧರ್ಮಾಧಿಕಾರಿಗಳ, ಶ್ರೀಮಂತರ, ಸನ್ಯಾಸಿಯರ ನೂರು ರೋಚಕ ಕಥೆಗಳನ್ನು ಒಳಗೊಂಡ ಕಥಾಸಂಚಲನ. ಈತನನ್ನು ಇಟಾಲಿಯನ್ ಭಾಷೆಯ ಗದ್ಯ ಪಿತಾಮಹನೆಂದು ಕರೆಯಲಾಗ್ತದೆ. ಇನ್ನು ಮೆಕೆವೆಲ್ಲಿ, ಫ್ಲಾರೆಂಟೈನ್ ಅವರ ಪ್ರಸಿದ್ಧ ರಾಜನೀತಿಜ್ಞ, ಬರಹಗಾರ, ಅಂತಾರಾಷ್ಟ್ರೀಯ ರಾಜಕಾರಣಿಗಳಿಗೆ ಪ್ರಜಾಪ್ರಭುತ್ವ ಸವಿಯನ್ನು ಉಣಬಡಿಸಿದರು. ಅವರು ವ್ಯಕ್ತಿ ಸ್ವಾತಂತ್ರ್ಯದ ಪ್ರತಿಪಾದಕರು. ಅವರ ಪ್ರಸಿದ್ಧ ಕೃತಿ ದಿ ಪ್ರಿನ್ಸಿ ರಾಜಕಾರಣಿಗಳಿಗೆ ಉತ್ತಮ ಮಾರ್ಗದರ್ಶಿ ಸೂತ್ರಗಳನ್ನು ಒದಗಿಸಿತು. ಏಳನೇ ಪಾಯಿಂಟ್ಸಲ್ಲಿ ಎರಾಸ್ಮಸ್. ಪ್ರಸಿದ್ಧ ಬುದ್ಧಿಜೀವಿಯಾದ ಎರಾಸ್ಮಸ್ ಹಾಲೆಂಡಿನ ರೋಟರ್ಡಾಮ್ನ ನಿವಾಸಿ. ಧರ್ಮಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವೀಧರರು. ಪೆಟ್ರಾರ್ಕ್ನ ವಿದ್ವತ್ತನ್ನು ಮೀರಿ ಬೆಳೆದಿದ್ದ ಈತನನ್ನು ಯುರೋಪಿನ ವಿದ್ವಾಂಸ ಎಂದು ಕರೆಯಲಾಗ್ತದೆ. ಕೆಲಕಾಲ ಫ್ರಾನ್ಸಿನ ಡಿ ಕಾಲೇಜನ್ನು ಮುನ್ನಡೆಸಿದರು. ಚರ್ಚ್ ಧರ್ಮಾಧಿಕಾರಿಗಳ ದುರಾಚಾರಗಳನ್ನು ಖಾರವಾಗಿ ಖಂಡಿಸಿದರು. ಈತನು ನ್ಯೂ ಟೆಸ್ಟಮೆಂಟನ್ನು ಸಂಪಾದಿಸಿದನು. ಅವರ ಮೇರುಕೃತಿ ಪ್ರೈಸ್ ಆ್ಯಂಡ್ ಫಾಲಿ ನಲ್ಲಿ ಪಾದ್ರಿಗಳನ್ನು ತರಾಟೆಗೆ ತೆಗೆದುಕೊಂಡಿತು. ಅದು ಧರ್ಮವನ್ನು ಪವಿತ್ರವೆಂದು ನಂಬಿದವರನ್ನು ದ್ವೇಷಿಸಿತು. ಈ ರೀತಿಯಾಗಿ ಪುನರುಜ್ಜೀವನದ ಕೊಡುಗೆಗಳನ್ನು ನಾವು ಕಾಣ್ಬೋದು. ಪುನರುಜ್ಜೀವನದ ಕೊಡುಗೆಗಳಲ್ಲಿ ಮಾನವತಾವಾದ, ಡಾಂಟೆ, ಪೆಟ್ರಾರ್ಕ್, ಬೊಕಾಸಿಯೋ, ಮೆಕೆವೆಲ್ಲಿ, ಎರಾಸ್ಮಸ್, ಒಟ್ಟು ಆರು ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನಷ್ಟೇ ನೋಡ್ತಾ ಹೋಗುವ, ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಮತ್ತು ಸ್ವಲ್ಪ ಸ್ವಲ್ಪ ವಿವರಣೆ ಮಾತ್ರ ಕಲಿತಾ ಹೋದರೆ ಸಾಕು. ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಭೌಗೋಳಿಕ ಅನ್ವೇಷಣೆಗಳು, ಅದಕ್ಕೆ ಕಾರಣಗಳನ್ನು ತಿಳ್ಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹದಿನೈದು ಮಾರ್ಕಿಗೂ ಕೂಡ ಬಂದಿದೆ, ಹತ್ತು ಮಾರ್ಕಿಗೂ ಕೂಡ ಬಂದಿರುವಂತಹ ಪ್ರಶ್ನೆ. ಆದ್ದರಿಂದ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಭೌಗೋಳಿಕ ಅನ್ವೇಷಣೆಗಳು ಮತ್ತು ಕಾರಣಗಳು. ಪುನರುಜ್ಜೀವನದಲ್ಲಿ ಭೌಗೋಳಿಕ ಅನ್ವೇಷಣೆ ಮತ್ತು ಕಾರಣಗಳನ್ನು ಕಾಣ್ಬೋದು. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ, ಅದನ್ನೆಲ್ಲ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಹಾಗೆಯೇ ನಾವು ಆದಷ್ಟು ಈ ಪುಸ್ತಕದಲ್ಲಿರುವಂಥ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅವುಗಳನ್ನೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ತಿಳಿತಾ ಅದರ ಪಾಯಿಂಟ್ಸ್ಗಳನ್ನು ಹಾಗೂ ವಿವರಣೆಗಳನ್ನು ಕೂಡ ಎಲ್ಲವನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇದು ಪುನರುಜ್ಜೀವನದ ಕೊಡುಗೆಗಳು.